BBMPNEWS9ಗೆ ಸ್ವಾಗತ. ಮೊದಲಿಗೆ ಹೆಡ್ಲೈನ್ಸ್.
ನಮ್ಮ ರಾಜ್ಯ ಸರ್ಕಾರದ ಪರಿವೀಕ್ಷಣಾ ಇಲಾಖೆ ವತಿಯಿಂದ ಚಿಕ್ಕದಾಗಿ ಒಂದು ಮ್ಯಾರಥಾನ್, ವಾಕಥಾನ್ ಮಾರ್ಚನ್ನು ಸಹ ಆರ್ಗನೈಸ್ ಮಾಡಿದ್ದೀವಿ. ಈ ನ್ಯಾಷನಲ್ ಸೇಫ್ಟಿ ಕೌನ್ಸಿಲ್ ಅಂತ ಇದೆ India, in collaboration with CEA, Central ವಿದ್ಯುತ್ ಕೇಂದ್ರೀಯ ವಿದ್ಯುತ್ ಪ್ರಾಧಿಕಾರ ಅಂತ ಇದೆ. ಅದರ ಸಹಯೋಗದೊಂದಿಗೆ ಪ್ರತಿ ವರ್ಷ ಇಡೀ ದೇಶದಲ್ಲಿ ಜೂನ್ ಕೊನೆಯ ವಾರದಲ್ಲಿ ವಿದ್ಯುತ್ ಸುರಕ್ಷತಾ ಸಪ್ತಾಹ ಆಚರಣೆ ಮಾಡಬೇಕು ಅಂತ ಕರೆ ಕೊಟ್ಟ ಮೇರೆಗೆ ರಾಜ್ಯದಲ್ಲೂ ಸಹ ನಮ್ಮ ವಿದ್ಯುತ್ ಪರಿವೀಕ್ಷಣಾ ಇಲಾಖೆ ವತಿಯಿಂದ ಇಂದು ಅಂದರೆ ಜೂನ್ 26 ಅಂದ 2ನೇ ತಾರೀಕು ಜುಲೈ ಅಲ್ಲಿ ಆ ಒಂದು ವೀಕಲ್ಲಿ ನಾವು ವಿದ್ಯುತ್ ಸುರಕ್ಷತಾ ಸಪ್ತಾಹವನ್ನು ಏರ್ಪಾಡು ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ವಿದ್ಯುತ್ ಯಾವ ರೀತಿ ಯೂಸ್ ಮಾಡಬೇಕು, ಜನಸಾಮಾನ್ಯರು ವಿದ್ಯುತ್ ಅಪಘಾತಗಳನ್ನ ಯಾವ ರೀತಿ ತಡೆಗಟ್ಟಬಹುದು, ಇದರ ಬಗ್ಗೆ ಎಲ್ಲ ರಾಜ್ಯದಲ್ಲಿ ಇರತಕ್ಕಂಥ ಎಲ್ಲ ಜಿಲ್ಲೆಗಳಲ್ಲಿ ನಮ್ಮ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಪ್ರತಿ ಜಿಲ್ಲೆಗಳಲ್ಲಿಯೂ, ಶಾಲಾ ಕಾಲೇಜುಗಳಲ್ಲಿ, ಹಾಸ್ಪಿಟ್ಲ್ಗಳಲ್ಲಿ, ಅದೇ ರೀತಿ ದೊಡ್ಡ ದೊಡ್ಡ ಮಾಲ್ಗಳಲ್ಲಿ, KSRTC bus ಸ್ಟ್ಯಾಂಡ್ಗಳಲ್ಲಿ ಬೇರೆ ಬೇರೆ ಬ್ಯಾನರ್ಸ್ಗಳು, ಆಮೇಲೆ ಹ್ಯಾಂಡ್ ಬಿಲ್ಸು, ಪೋಸ್ಟರ್ಸು ಇವುಗಳು, ಮತ್ತು PVR, INOX cinema ಮಂದಿರಗಳಲ್ಲಿ ಸ್ಲೈಡ್ಗಳ ಮುಖಾಂತರ ಜನಸಾಮಾನ್ಯರಿಗೆ, ಸಮಾಜದಲ್ಲಿ ಇರ್ತಕ್ಕಂಥವರಿಗೆ ವಿದ್ಯುತ್ ಅಪಘಾತ ಯಾವ ರೀತಿ ತಡೆಗಟ್ಟಬಹುದು.
ಹೃದಯಪೂರ್ವಕವಾದ ನಮಸ್ಕಾರಗಳು. ತುಂಬ ಒಂದು ಅತಿ ಮುಖ್ಯವಾದ ಕಾರ್ಯಕ್ರಮವನ್ನು ಇವತ್ತು ಕರ್ನಾಟಕ ರಾಜ್ಯದ ವಿದ್ಯುತ್ ಇಲಾಖೆಯಿಂದ ಏರ್ಪಡಿಸಿದ್ದಾರೆ. ಬಹುಶಃ ಸ್ವಲ್ಪ ಮಳೆ ಬಂದರೆ, ಈಗಾಗಲೇ ನಮ್ಮ ಅಪ್ಪಚ್ಚಿಯವರು ಹೇಳಿದರು, ಮಳೆ ಒಂದು ಶುಭ ಸಂದೇಶ. ಅದರಲ್ಲಿಯೂ ವಿದ್ಯುತ್ ಇಲಾಖೆಗೆ ನಾವು ಆಕಾಶವೇ ನೋಡ್ಕೊಂಡು ಒಂದು ವರ್ಷ ಕಳೆದಿದ್ವಿ. ಈ ವರ್ಷ ಆಕಾಶದಿಂದ ನಮಗೆ ಶುಭ ಒಂದು ಸಂದೇಶವಾಗಿ ಮಳೆ ಬರ್ತಾ ಇದ್ರ ಬಗ್ಗೆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡಿ ನನ್ನ ಮಾತುಗಳನ್ನು ಪ್ರಾರಂಭ ಮಾಡ್ತೀನಿ.
ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿಗಳಾದ ಶ್ರೀ ಗೌರವ್ ಗುಪ್ತಾ ಅವರೇ, ಮುಖ್ಯ ವಿದ್ಯುತ್ ಪರಿವೀಕ್ಷಕರಾದ ಶ್ರೀ ಅಪ್ಪಚ್ಚು ಅವರೇ, ನಮ್ಮ KPTCನ MD ಅವರಾದ ಪಂಕಜ್ ಪಾಂಡೆ ಅವರೇ, ಸರ್ಕಾರದ ಅಪರ ಕಾರ್ಯದರ್ಶಿಯಾದ ಅಪರ್ಣಾ ಪಾವಟೆ ಅವರೇ, ಅದೇ ರೀತಿಯಲ್ಲಿ ಗಿರೀಶ್ ಅಧ್ಯಕ್ಷರು ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರೇಟ್ ಇಂಜಿನಿಯರ್ ಅಸೋಸಿಯೇಷನ್ ಅವರ ಅಧ್ಯಕ್ಷ ಗಿರೀಶ್ ಅವರೇ, ಬಂದಿರತಕ್ಕಂಥ ನಮ್ಮ ಮಾಧ್ಯಮದ ಮಿತ್ರಗಳೇ, ಎಲ್ಲ ಕಲಾವಿದರೇ ಹಾಗೂ ಸಾರ್ವಜನಿಕ ಬಂಧುಗಳೇ, ಎಲ್ಲ ಇಲಾಖೆಯ ಅಧಿಕಾರಿ ವರ್ಗದವರೇ ಹಾಗೂ ಸ್ನೇಹಿತರೆ, ಇವತ್ತು ಸುರಕ್ಷಿತ ರಾಷ್ಟ್ರ ಸದೃಢ ರಾಷ್ಟ್ರ ಎಂಬ ಪರಿಕಲ್ಪನೆಯಂತೆ ಯಾವುದೇ ಒಂದು ದೇಶ ಅಥವಾ ರಾಷ್ಟ್ರ ಸದೃಢವಾಗಿರಬೇಕಾದ್ರೆ ಅಲ್ಲಿಯ ಜನರ ಮತ್ತು ಅವರ ಆಸ್ತಿ ಪಾಸ್ತಿಯ ಸುರಕ್ಷಿತ ಅತಿ ಮುಖ್ಯವಾಗಿರುತ್ತದೆ. ಅಸುರಕ್ಷತೆಯಿಂದ ಸಂಭವಿಸಬಹುದಾದ ಅವಘಡಗಳನ್ನು ತಪ್ಪಿಸುವಲ್ಲಿ ಸರ್ಕಾರದ ಜೊತೆ ಕೈ ಜೋಡಿಸುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಭಾರತ ಸರ್ಕಾರ ರಾಷ್ಟ್ರೀಯ ಸುರಕ್ಷತಾ ಮಂಡಳಿ, the National Safety Council of India ವತಿಯಿಂದ industrial safety, road safety, construction safety, fire safety ಅಂತಹ ವಿಷಯಗಳಲ್ಲಿ ಸುರಕ್ಷತೆ ಬಗ್ಗೆ ಅಭಿಯಾನಗಳನ್ನು ಹಮ್ಮಿಕೊಳ್ಳುತ್ತಿರುವುದು ಶ್ಲಾಘನೀಯ. ಅದರಂತೆ ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಮಂಡಳಿಯು ವಿದ್ಯುತ್ ಸುರಕ್ಷತೆಯ ಬಗ್ಗೆ ಜನಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ರಾಷ್ಟ್ರೀಯ ವಿದ್ಯುತ್ ಸಪ್ತಾಹ 2024, the National Electrical Safety Week ಅಭಿಯಾನಕ್ಕೆ ಕರೆ ನೀಡಲಾಗಿದೆ. ಅದರ ಭಾಗವಾಗಿ ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹ 2024ರ ಕರ್ನಾಟಕ ಅಧ್ಯಾಯಕ್ಕೆ ಸಾಂಕೇತಿಕವಾಗಿ ವಿದ್ಯುತ್ ಸುರಕ್ಷತಾ ಕಾಲ್ನಡಿಗೆ ಮೂಲಕ ಚಾಲನೆ ನೀಡಲು ನಾವೆಲ್ಲರೂ ಸೇರಿರುವುದು.
ಸುರಕ್ಷತೆ ಈ ದಿನ ಏನು ಸುರಕ್ಷತೆ ಸಪ್ತಾಹವನ್ನ ಕೇಂದ್ರ ವಿದ್ಯುತ್ ಪ್ರಾಧಿಕಾರದ ಒಂದು ಯೋಜನೆಯನ್ನ ನಮ್ಮ ಇಂಧನ ಇಲಾಖೆಯ ವಿದ್ಯುತ್ ಪರಿವೀಕ್ಷಣಾಲಯದವರು ಸೇಫ್ಟಿ ವೀಕ್ ಆಗಿ 26ರಿಂದ ನೆಕ್ಸ್ಟ್ ಮಂತ್ 7ರವರೆಗೆ ಆಯೋಜನೆ ಮಾಡಿದ್ದಾರೆ. ಇವತ್ತು ವಿಧಾನಸೌಧದ ಮುಂಭಾಗ ಮಾನ್ಯ ಇಂಧನ ಸಚಿವರಾದ ಜಾರ್ಜ್ ಸಾಹೇಬರು ಉದ್ಘಾಟನೆಯನ್ನ ಮಾಡಿದ್ದಾರೆ, ವಾಕಥಾನ್ ಮಾಡಿದ್ದಾರೆ. ಹಾಗೆ ಈ ಒಂದು ವಾರ ಅನ್ನೋದಕ್ಕಿಂತ ಇದು ಇಂಧನ ಇಲಾಖೆಯ ಸೇಫ್ಟಿ ಬಗ್ಗೆ ಒಂದು ದೊಡ್ಡ ಅವೇರ್ನೆಸ್ ಅನ್ನ ಕಳೆದ ಲಾಸ್ಟ್ 2 ಇಯರ್ಸ್ ಇಂದ ಜಾಗೃತಿಯನ್ನ ಮೂಡ್ತಾ ಇದ್ದಾರೆ. ಯಾಕಂದ್ರೆ ಜಾರ್ಜ್ ಸಾಹೇಬರು ಮಾತಾಡುವಾಗ ಹೇಳ್ತಾ ಇದ್ರು ಅಂಕಿಅಂಶ ಸಮೇತ ಪ್ರತಿದಿನ ಇಡೀ ದೇಶದಲ್ಲಿ 33 ಜನ ವಿದ್ಯುತ್ ಅವಘಡದಲ್ಲಿ ಮರಣವನ್ನ ಹೊಂದ್ತಾ ಇದ್ದಾರೆ ಅಂತ. ಅದರ ಸಂಖ್ಯೆಯನ್ನ ಕಡಿಮೆ ಮಾಡೋ ಉದ್ದೇಶದಿಂದ ಈ ಸುರಕ್ಷತಾ ಜಾಥಾವನ್ನು ಹಮ್ಮಿಕೊಂಡಿದ್ದಾರೆ. ವಿಶೇಷವಾಗಿ ನಮ್ಮ ವಿದ್ಯುತ್ ಪರಿವೀಕ್ಷಣಾಲಯದವರು ಇಡೀ ರಾಜ್ಯಾದ್ಯಂತ ಈ ದಿನ ಉದ್ಘಾಟನೆ ಮಾಡಿ ಒಂದು ರೈತರು, ವಿದ್ಯಾರ್ಥಿಗಳಿಗೆ ಹಾಗೆ ಹಲವಾರು ರೀತಿಯಲ್ಲಿ ಅವೇರ್ನೆಸ್ ಅನ್ನು ಕಾರ್ಯಕ್ರಮ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಾನು ಸಮಸ್ತ ರಾಜ್ಯದ ಎಲ್ಲ ವಿದ್ಯುತ್ ಗುತ್ತಿಗೆದಾರರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹಾಗೆ ತಮ್ಮ ವೃತ್ತಿಗಳಲ್ಲಿ ಈ ಒಂದು ನಿಯಮಗಳನ್ನ ಪಾಲಿಸಿ ತಮ್ಮ ಸಿಬ್ಬಂದಿ ವರ್ಗದವರು, ನೌಕರರು ಪ್ರತಿಯೊಬ್ಬರಿಗೂ ಸುರಕ್ಷತೆ ಬಗ್ಗೆ ಜಾಗೃತಿಯನ್ನು ಹೇಳಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಎಲ್ಲ ಅಧಿಕಾರಿ ವೃಂದದವರಿಗೂ ರಾಜ್ಯ ಸಮಿತಿ ಪರವಾಗಿ ಶುಭಾಶಯವನ್ನು ಕೋರ್ತಾ ಇದ್ದೀನಿ.
ಎಲ್ಲ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಕಡೆ ನಮ್ಮ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಹೋಗಿ ಅಲ್ಲಿ ಮೇಜಾರಿಟಿಯಾಗಿ ಏನೇನು ಇದು ವಿದ್ಯುತ್ ಸುರಕ್ಷತಾ ಕಾರ್ಯಕ್ರಮಗಳು ಏನೇನಿದೆ ಅದೆಲ್ಲ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಎಲ್ಲ ಮಾಲ್ಗಳು, DVD, ಇದು PVR, INOX, ಆಮೇಲೆ ಶಾಲಾ ಕಾಲೇಜು, ಮೆಟ್ರೋಗಳು, ಆಮೇಲೆ KSRTC bus stand, ಜನಸಂದಣಿ ಜಾಸ್ತಿ ಇರೋ ಕಡೆ ವಿದ್ಯುತ್ನ ಯಾವ ರೀತಿ ಉಪಯೋಗಿಸ್ಬೇಕು, ಸೇಫ್ಟಿ ಆಸ್ಪೆಕ್ಟ್ ಯೂಸ್ ಮಾಡ್ಕೊಂಡು ಅಂತ ಅದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಆ ಒಂದು ಸಂದರ್ಭಕ್ಕೆ ಇವತ್ತು ಜಾಥಾಕ್ಕೆ ನಮ್ಮ ಮಾನ್ಯ ಇಂಧನ ಸಚಿವರಾದಂಥ ಇವರು ಜಾರ್ಜ್ ಸಾಹೇಬರು ಬಂದು ಇನಾಗ್ರೇಷನ್ ಮಾಡಿದ್ದಾರೆ. ಒಂದು ವಾರ ಇಡೀ ಇದು ರ್ಯಾಲಿಯನ್ನು ನಡೀತದೆ.
ನಮ್ಮನ್ನೆಲ್ಲ ತೆಗಿತಾ ಇದೆಯಲ್ಲಪ್ಪ. ಸರಿಯಾಗಿಡಿ.